ಭಾರತದ ಪರಿಸ್ಥಿತಿಯನ್ನು ನಾವು ಅವಲೋಕನ ಮಾಡುವಾಗ ಏನಾಗ್ಬೋದು ಮುಂದಿನ ದಿನಗಳಲ್ಲಿ? ಈಗ ನಮಗೆ ರಾಹುಲ್ ಗಾಂಧಿಯವರು ಈ ಒಂದು ಆಡಳಿತಶಾಹಿ ಮತ್ತು ಅವಕಾಶವಾದಿ ಈ ಜನರ ಗುಂಪಿನ ವಿರುದ್ಧ ಒಬ್ಬ ಒಂಟಿ ಸಲಗಾಗಿ ಹೋರಾಡ್ತಿದ್ದಾರೆ ಇವತ್ತಿನ ಕ್ಷಣದಲ್ಲಿ. ಅಂದರೆ ಅವರನ್ನು ಬಿಟ್ಟರೆ ಕೇಜ್ರಿವಾಲ್ ಮಾಡ್ತಾಯಿದ್ರು, ಪಾಪ ಈಗ ಅವರು ಜೈಲೊಳಗಡೆ ಇದ್ದಾರೆ. ಈ ಒಂದು ಆಡಳಿತಶಾಹಿ ವ್ಯವಸ್ಥೆಗೆ ಅಥವಾ ಈ ಸರ್ವಾಧಿಕಾರಕ್ಕೆ ಎದುರಾಗಿ ಇಲ್ಲಿ ಪ್ರಯತ್ನ ಮಾಡ್ತಾ ಇರುವಂಥ ಮತ್ತೊಬ್ಬ ನಾಯಕ ನಮ್ಗೆ ಕಾಣ್ತಾ ಇಲ್ಲ. ಹಾಗಾಗಿ ನಿಮ್ಮ ಗ್ರಹಿಕೆಯಲ್ಲಿ ಏನು ರಾಹುಲ್ ಗಾಂಧಿ ಏನು, ಅವ್ರ ಸ್ಟ್ರೆಂತ್ ಏನು?
ಇಲ್ಲ, ಇದ್ರ ಬಗ್ಗೆ ಹೆಚ್ಚು ಕಮೆಂಟ್ ಮಾಡೋಕ್ಕೆ ಕಷ್ಟ ಸಾಧ್ಯ. ಮೊದಲಿಗೆ ನಾವು ಹೇಳೋ ಪ್ರಕಾರ ಈ ಸರ್ವಾಧಿಕಾರಿ ಈ ಒಂದು ಆಡಳಿತ ಫಸ್ಟು ಇದು ತನ್ನ ಕೊನೆಯ ಮೊಳೆಗಳನ್ನು ಇದೇ ಹೊಡ್ಕೊಳ್ತಾ ಇದೆ, ಇದು ಅಂತ್ಯ ಕಾಣಬೇಕು ಫಸ್ಟು. ಎರಡನೇದು INDAಯಲ್ಲಿ ಯಾರಾಗ್ತಾರೆ ಅನ್ನೋದು ಅವರವರು ಅವರ ಒಳಜಗಳ ಬಿಟ್ಟು ನಿಜಕ್ಕೂ ಈ ಸರ್ವಾಧಿಕಾರ ಭಾರತದಿಂದ ನಿಜಕ್ಕೂ ಪ್ರಜಾಪ್ರಭುತ್ವಕ್ಕೆ ಒಂದೊಂದು ಹೆಜ್ಜೆ ಇಡುವಂಥ ಹೊಸ ಭಾರತವನ್ನು ಸೃಷ್ಟಿ ಮಾಡಬೇಕು ಅಂತ ಅವ್ರ ಒಳಗಡೆ ಪ್ರಬುದ್ಧವಾದಂಥ ಮುತ್ಸದಿ ರಾಜಕಾರಣವನ್ನು INDAದ ಪ್ರಮುಖರೆಲ್ಲರೂ ಸೇರಿ ಅದನ್ನು ಮಾಡಬೇಕು. ಮಾಡಿದಾಗ ನೀವು ಹೇಳ್ದಂಗೆ ರಾಹುಲ್ ಗಾಂಧಿಯವರು ಈಗ ಪ್ರಬುದ್ಧರಾಗಿದ್ದಿದ್ದ ಅಲ್ಲ, ನನ್ನ ವ್ಯಕ್ತಿಗತ ಅಭಿಪ್ರಾಯ, ಈಗ ಪ್ರಬುದ್ಧರಾಗಿದ್ದಲ್ಲ, ಅವ್ರು ಮೊದಲಿಂದಲೂ ಪ್ರಬುದ್ಧರಾಗಿದ್ದರು. ಮೊದಲಿಂದಲೂ ಅವರು ವಿಚಾರ ಮತ್ತು ಅಂಕಿಅಂಶಗಳು ವಿಚಾರ ಎಲ್ಲವೂ ಮಾತಾಡ್ತಾಯಿದ್ರು. ಈ ಗೋಧಿ ಮಾಧ್ಯಮಗಳು ಅವರನ್ನು ಆ ರೀತಿ ಬಿಂಬಿಸಲಾಗಿತ್ತು, ಆ ರೀತಿ ಬಹಳ ಪ್ಯಾಕೇಜ್ಗಳ ಜೊತೆಗೆ ಅವ್ರನ್ನ ಬಿಂಬಿಸಿದ್ರು ಅಂತ ನನ್ನ ಅಭಿಪ್ರಾಯ. ಹಾಗಂತೇಳಿ ಕಾಂಗ್ರೆಸ್ ಪಕ್ಷವೇ ಆ ಥರ ಇತ್ತು ಅನ್ನೋ ಅಭಿಪ್ರಾಯ ನಾನು ವ್ಯಕ್ತಿಗತವಾಗಿ ಆ ಥರ ಹೇಳಬಲ್ಲೆ. ಆ ರೀತಿಯಲ್ಲಿ ಅವರು ಪ್ರಬುದ್ಧವಾದಂಥ ಮುತ್ಸದಿ ರಾಜಕಾರಣವನ್ನು ಮಾಡಿದ್ರೆ ನಿಜಕ್ಕೂ ಈ ಭಾರತಕ್ಕೆ ಒಂದು ಹೊಸ ಭರವಸೆಯ ಕನಸುಗಳು, ಭರವಸೆಯ ಆಶಾಕಿರಣ ಮುಂದೆ ಬರಲಿಕ್ಕಿದೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಅದನ್ನು ನಾವು ಕಾಣ್ಬೋದು.
ಈಗ ಈ ನಂಬರ್ ಗೇಮ್ಗಳಲ್ಲಿ ಅವರು 400 ಅಂತಾರೆ, ಮತ್ತು ಇವರೆಲ್ಲವರು ಸೇರಿದರೆ 200 ದಾಟಲ್ಲ ಅಂತಾರೆ. ಹೀಗೆ ಒಂದು ಆಡಳಿತಕ್ಕೆ ಬರಬೇಕಿದ್ರೆ 272, 73 ಸೀಟುಗಳನ್ನು ದಾಟಬೇಕು.
22.
ಸೊ ಇಂಥ ಒಂದು ದಾಟುವಂಥ ಅವಕಾಶ ಇಂಡಿಯಾ ಅಂದರೆ INDA ಇದೆಯೋ ಅಥವಾ ಅವರ NDA ಇದೆಯೋ?
ನಮ್ಮ ಇದುವರೆಗಿನ ಭಾರತದ ಇಡೀ ಎರಡೂ ಚುನಾವಣೆಗಳು ಮತ್ತು ಈಗಿನ ಚುನಾವಣೆ, ಈ ಒಂದು ವರ್ಷದಿಂದ ನಡೆದಂಥ ಅಂಕಿಅಂಶಗಳು, ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು, ಎಲ್ಲ ಚಳವಳಿಗಾರರು, ಎಲ್ಲ ಹೋರಾಟಗಾರರು, ಇಡೀ ಇಷ್ಟೂ ರಾಜ್ಯಗಳೆಲ್ಲ ಮಾತಾಡಿಸಿದಾಗ ಬಂದಂಥ ಅನುಭವ, ವಿವೇಕ ಮತ್ತು ಸಮೀಕ್ಷೆ ಎಲ್ಲವನ್ನೂ ಆಧರಿಸಿ ಹೇಳೋದಾದರೆ ಇವರು 190ರಿಂದ 210ರ ಒಳಗಡೆ ಈಗಿನ NDA ಏನಿದೆ ಅದು ನಿಂತ್ಕೊಳ್ಳುತ್ತೆ. ಉಳಿದ ಎಲ್ಲ ಸೀಟುಗಳು INDA ಪಾಲಿಗೆ ತಗೊಳುತ್ತೆ. ಹಾಗಾಗಿ ಹೈಯೆಸ್ಟು ಗರಿಷ್ಠ ಮೆಜಾರಿಟಿಯ ಜೊತೆಗೆ INDA ಅಧಿಕಾರ ಬರೋದ್ರಲ್ಲಿ ಯಾವುದೇ ನಿಸ್ಸಂಶಯವಾಗಿ ಬರುತ್ತೆ ಇದುವರೆಗೆ. ಇನ್ನು ಇವರಿಗೆ ದೊಡ್ಡ ದೊಡ್ಡ ವಿಧ್ವಂಸಕಾರಿ ಕೃತ್ಯಗಳನ್ನು ಮಾಡೋಕ್ಕಾಗಲ್ಲ, ಭಾವನಾತ್ಮಕ ರಾಜಕಾರಣವನ್ನು ಮುನ್ನೆಲೆ ತರೋಕ್ಕಾಗಲ್ಲ ಅನ್ನುವ ಒಂದು ಹತಾಶೆಯು ಅದರೊಳಗಡೆ ಅವರಿಗಿದೆ. ಆ ಕಾರಣಕ್ಕೆ ಕಳಿಸ್ತಾರಾಗಿದ್ದು. ಹಾಗಾಗಿ ಅವರು 400 ಹೋಗಲಿ, ಅವರು 200 ದಾಟೋದೇ ಭಾರಿ ಕಡು ಕಷ್ಟದಲ್ಲಿ 200 ದಾಟಬಹುದು, ಹತ್ತತ್ರಕ್ಕೆ ಹೋಗ್ಬೋದು. ಬಿಟ್ಟರೆ ಅವ್ರಿಗೆ 400 ಕನಸು ಅದು ಭಗ್ನ ಆಗಿ ಹೋಗಿದೆ.